ಹಾಯ್, ಎಲ್ಲರಿಗೂ ನಮಸ್ಕಾರ. ಇದು ಬಾಲ್ಯವಿವಾಹ ಸ್ಟೋರಿ. ರಾಮಣ್ಣನ ತಂಗಿ ಸುಮತಿ ಇವರು. ಅವ್ರ ಪಕ್ಕ ಇರೋದು ಅವ್ರ ಗಂಡ ರಮೇಶ ಅಂತ. ಆ, ಸ್ವಲ್ಪ ಪೆದ್ದ, ಏನೂ ಗೊತ್ತಾಗಲ್ಲ. ಮತ್ತು ಅಲ್ಲಿ ನಿಂತಿದ್ರಲ್ಲ, ಅವರು ಸುಮತಿ ಅವರತ್ತೆ ಸುಭದ್ರಮ್ಮ. ಎಲ್ಲರೂ ಭದ್ರಮ್ಮ ಭದ್ರಮ್ಮ ಅಂತ ಕರೀತಾರೆ. ಮತ್ತು ಅವ್ರ ಪಕ್ಕ ಇರೋದು ಸುಮತಿ ಅವ್ರ ನಾದ್ನೆ ರಾಣಿ ಅಂತ. ಇದು ರಾಮಣ್ಣನ ತಂಗಿ ಫ್ಯಾಮಿಲಿ. ರಾಮಣ್ಣ ಮನೆಯಲ್ಲಿ ಇದೆಯಲ್ಲ ಮಗು, ಈ ಸುಮತಿ ಮಗುನೇ ಅದು. ಏಯ್, ಎಲ್ಲಿ ಕೊಡ್ತಾ ಇರೋದ? ಎಲ್ಲಿ ಗೊತ್ತಾ ಇರೋದ?
ಬಿಡು ನೀನು. ಹ್ಞೂ, ನಾನು ನನ್ನ ಜೊತೆಗಾರೆಲ್ಲ ಮರ್ಕತ್ತೆ ಆಟ ಆಡ್ತಾ ಇದ್ದೀರ. ನಾನು ಹೋಗ್ಬೇಕು.
ಲೇ, ನಾನು ಬರ್ತೀನಾ? ನಾನು ಬರ್ತೀನಾ?
ಹೋಗೆ, ನೀನು ಮೋಸ ಆಡ್ತೀಯ. ಹ್ಞೂ, ಅವರೆಲ್ಲ ಹೇಳೋರು ನೀನು ಕರ್ಕೊಂಬರ್ಕೂಡ್ದು ಅಂತ. ಹ್ಞೂ, ಹೋಗಿ ನೀನು, ಬೇಡ.
ನಿಂತ್ಕೊಳ್ಳ, ಹಂಗೆಲ್ಲ ಹೋಗ್ಬಿಟ್ಟು ಬಾರ ಇಲ್ಲಿ.
ಏನು ಮಾಡ್ಬೇಕು ಇವಾಗ? ತೋಟಕ್ಕೆಲ್ಲ ನೀರು ಕಟ್ಟಿದ್ದೀನಲ್ಲ ಅವಾಗ. ಓ, ತೋಟ ಕೆಲಸ ಎಲ್ಲ ಮಾಡ್ತಾ ಇದ್ದೀನಲ್ಲ ನಾನು.
ನಾಳೆ ಆಲೂಗಡ್ಡೆ ಅಗಿಯೋರು ಬರ್ತಾರಪ್ಪ. ಹ್ಞೂ, ಅಲ್ಲಿ ಹೋಗಿರ್ಬೇಕು ನೀನು.
ಜೊತೆ ಆಟ ಆಡ್ಬಿಟ್ಟು ಆಮೇಲೆ ಬರ್ತೀನಿ ನಾನು.
ಅಣ್ಣಯ್ಯ, ನಾನು ಬರ್ತೀನಿ, ನಾನು ಕರ್ಕೊಂಡೋಗ ಅಣ್ಣಯ್ಯ.
ಹೋಗೆ ನೀನು, ಬರಬೇಡ. ಓ, ಬರ್ತಾಳೆ ಅಂತೇಳು, ಎಲ್ಲ ಮೋಸ ಆಡ್ತಾಳೆ.
ಅಮ್ಮ ಅಮ್ಮ, ಏನೇ ಅಮ್ಮ ಅಮ್ಮ, ನನ್ನ ಜೊತೆಗಾರರೆಲ್ಲ ಮದುವೆ ಆಗ್ಬಿಟ್ರಮ್ಮ. ನಂಗೆ ಯಾಕಮ್ಮ ನೀನು ಇನ್ನೂ ಮದುವೆನೇ ಮಾಡಿಲ್ಲ? ಅಯ್ಯೋ, ನನ್ನ ಹಣೆ ಬರ. ಹ್ಞೂ, ನಾನು ಏನು ಮಾಡಲಿ? ನಿಮ್ಮ ಅಪ್ಪನ ಮೂರು ದಿವ್ಸಕ್ಕೆ ಒಂದ್ಕಿತ ಓಡತ್ತಾನೆ. ಹ್ಞೂ, ಅವ್ನು ಹಿಡ್ಕೊಂಬಂದು ಹಿಡ್ಕೊಂಬಂದು ನಂಗೆ ಸಾಕಾಗೋಯ್ತು. ಆತ ಬಿಟ್ಟೇ ಬಿಟ್ಬಿಟ್ನಿ. ಅದು ಯಾವಾಗ ಬರ್ತಾನೋ ಅದೇನು ಕತೆನೋ. ಯಾರನ ಗಂಡುಗಳು ಬರಲಿ, ಬೇಡ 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 ಅಂತ ಹೋಗ್ತಾರೆ. ನಾನೇನ ಮಾಡಲಿ? ನಿನ್ನ ಹಣೆ ಬರ. ಎಲ್ಲರೂ ಮಕ್ಕಳು ನೆತ್ಕೊಂಡ್ ಬರ್ತಾವ್ರಮ್ಮ ಊರ್ ಕೈ, ಯಾಕೆ ರಾಣಿ ನಿಕ್ಕಿನ ಮದ್ವೆನೇ ಆಗಿಲ್ಲೇನೆ ಅಂತ ಕೇಳ್ತಾವ್ರೆ. ಅದ್ಯಾವಳ ಕೇಳ್ತಾಳು, ಹೇಳಕ್ಕಾಗಿಲ್ಲ. ನಾನೇನು ಗಾಡಿಗೆ ತುಂಬ್ಕೋತಾ ಇಲ್ಲ, ಹೋಗ್ರಲೇ ಸುಪ್ನಾತಿಲ್ರ ಆತದ ನಿಧಾನವಾಗಿ ಅಂತ ಹೇಳಕ್ಕಾಗ್ತಿಲ್ಲ ನೀನು. ಹ್ಞೂ, ಅದೇ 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 ಗಾಡಿಗೆ ದುಮ್ಕೇನು ನಾನು ಓದ್ತಾ ಇಲ್ಲ ಮೋ. ಹ್ಞೂ, ಯಾವಳನ್ನ ಕೇಳಿದ್ರೆ ಹಂಗೆ ಹೇಳ್ಬೇಕು, ಗಾಡಿಗೆ ದುಮ್ಕೇನು ಓದ್ತಾ ಇಲ್ಲ ಅಂತ. ಹೋಗ್ಲಿ, ಯಾರನ್ನ ಇಷ್ಟ ಇಷ್ಟ ಬಿದ್ದಿದ್ದೇನೆ ಹೇಳಿ. ಇವಾಗ ಇಪ್ಪತ್ತ ಈ ಅಮಾವಾಸ್ಯೆ ಇಪ್ಪತ್ನಾಲ್ಕು ತುಂಬಿ ಇಪ್ಪತ್ತೈದರಕ್ಕೆ ಬಿತ್ತು. ಹ್ಞೂ ಅಮ್ಮ, ನಾನು ಹೇಳೋದೆ ಮರ್ತೋಗ್ಬಿಟ್ಟು ನೋಡು. ಅದೇನು ಹೇಳು ಹೇಳು. ನಮ್ಮ ಅತ್ತಿಗೆ ಅವನಲ್ಲ, ನಮ್ಮ ಅತ್ತಿಗೆ ಅವರನ್ನು ರಾಮನವನಲ್ಲ. ಹ್ಞೂ, ಅವನಂದ್ರೆ ನಂಗೆ ಬಲೆ ಇಷ್ಟಮ್ಮ. ಒಳ್ಳೆ ಟಮಾಟ ಹಣ್ಣಿದ್ದಂಗೆ ಅವನಮ್ಮ, ಗುಂಡು ಗುಂಡುಗ. ಹ್ಞೂ, ನೋಡಕ್ಕೂ ಚೆನ್ನಾಗವನೆ. ಟಮಾಟ ಟಮಾಟ ಹಣ್ಣಿದ್ದಂಗೆ ಅವನೇ, ಗುಂಡು ಗುಂಡುಗ. ಹ್ಞೂ, ದಪ್ಪಗ ಒಳ್ಳೆ ಭೀಮ್ನು ಭೀಮ್ನಿದ್ದಂಗೆ ಅವನಮ್ಮ. ಅಮ್ಮ ಅಮ್ಮ, ನಾನು ರಾಮನ್ನ ಮದುವೆ ಆಗ್ತೀನಮ್ಮ. ಒಪ್ತಾನೆ ಅಂತೀನಿ. ಅವ್ನು ಯಾವುದು ಚಿಕ್ಕ ಮಕ್ಕಳಾಗಿದ್ದಾಗ ಅವ್ರ ಅಪ್ಪನವ್ರು ಅವ್ನ ಮದುವೆ ಮಾಡ್ಬಿಟ್ಟವ್ರಲ್ಲ, ಅವ್ನು ಆ ಹುಡುಗಿಗೆ ಕಾಯ್ಕೊಂಡವನೆ. ಹ್ಞೂ, ನೀನು ಒಪ್ಬಿಡ್ತಾನ ಅವನು? ಮಾವು, ನಾನು ಮದುವೆ ಅನ್ನೋದಾದ್ರೆ ಅವನೇ ಆಗೋದು, ಇಲ್ಲಾಂದ್ರೆ ನಾನು ಆಗಲ್ಲ. ಅವನಂದ್ರೆ ನಂಗೆ ಇಷ್ಟ. ಹ್ಞೂ, ಗುಂಡು ಗುಂಡುಗ ಅವನೇ, ನೋಡಕ್ಕೂ ಚೆನ್ನಾಗೂ ಅವನೇ. ಹ್ಞೂ, ಗುಂಡು ಗುಂಡುಗ ಏನೋ ಅವನೇ, ಚೆನ್ನಾಗ ಅವನೇ ನೋಡಕ್ಕೂ ನೀನು. ಹಾಂ, ದಂಡಿಗಿರೋರು ಒಬ್ಬಬೇಕಲ್ಲ ಅವನು. ಅದ್ಯಾವುದೋ ಸಿಗ್ದಿದ್ದು ಹುಡುಗಿಕ ಬತ್ತಾಳೆ ಬತ್ತಾಳೆ ಅಂತ ಕಾಯ್ಕೊಂಡವನೆ. ಅವಳು ಬರಲ್ಲ, ಅದಾಗಲ್ಲ. ಹ್ಞೂ, ನೋಡ, ನಾನು ಮದುವೆ ಅನ್ನೋದಾದ್ರೆ ಅವನೇ ಆಗೋದು. ಅದಕ್ಕೆ ಕೇಳು, ನಿಮ್ಮ ಅಣ್ಣ ರಾಣಿ ಮದುವೆ ಮಾಡ್ಕೊಂಡಂಗಿದ್ರೆ ನೀನು ಮನೆಗಿರುವ, ಇಲ್ಲ ಅಂತಂದ್ರೆ ಓದ್ತಾ ಇರು ಅಂತ. ಇವಳೇ ಹೋಗಿ ಒಪ್ಪಿಸ್ತಾಳ ಮೌ. ಹೌದಲ್ಲೇ, ಒಳ್ಳೆ ಉಪಾಯ ಮಾಡ್ತಲ್ಲೇ. ಇಷ್ಟಿನಿಂದ ನಂಗೆ ಈ ತಲೆನೇ ಓಡಿಲ್ಲ. ತಲೆ ಇದ್ರೆ ತಾನೇ ನಿನ್ ತಲೆ ತುಂಬ ಎರಡು ಮಣ್ಣು ತುಂಬ್ಕೊಂಡದೆ. ಹ್ಞೂ, ಒಳ್ಳೆ ಕೆಲಸ ಮಾಡ್ದೆ, ಒಳ್ಳೆ ಕೆಲಸ ಒಳ್ಳೆ ಕೆಲಸ. ಲೇ ಲೇ ಸುಮ್ತಿ, ಸುಮಿ ಸುಮಿ. ಹಾ, ಏನತ್ತೆ? ಇನ್ನ ಏನ್ ಮಾಡ್ತಾ ಇದೀಯಾ? ಇನ್ನ ಕೂಳ್ ಮಾಡೋಷ್ಟ್ರಲ್ಲಿ ಎಷ್ಟೊತ್ತಾಗದೆ? ಓ, ಬಂದೆ ಬಂದೆ ಅತ್ತೆ, ಬರ್ತಾ ಇದ್ದೀನಿ. ಈಗ ಎಮ್ಮಿಗಳನ್ನ ಆ ಕಡೆ ಕಟ್ಟಾಕ್ಬಿಟ್ಟು ಅತ್ತೆ ಬಿರಿ ಮಾಡ್ಕೊಡ್ತೀನಿ ಅತ್ತೆ. ಹ್ಞೂ, ಮಾಡು ಮಾಡು, ನಾಳೆ ಪ್ರೀತ ಕೆಲಸ ಅದೇ. ಆಲೂಗಡ್ಡೆ ಹಾಕಿಯಕ್ಕೆ ಬರ್ತಾರೆ. ಹ್ಞೂ ಸರಿ ಅತ್ತೆ, ಮಾಡ್ತೀನಿ. ಆಲೂಗಡ್ಡೆ ಹಾಕಿ ಒಂದು ಕಡ್ಕಿರ್ಲಿ. ಏನು ನಿಮ್ಮ ಅಣ್ಣಕ ನಿಮ್ಮ ಅತ್ತಿಗೆ ಸಿಕ್ಕಿದ್ಲಾ? ಇಲ್ಲತ್ತೆ, ಎಲ್ಲೆಲ್ಲ ಹುಡುಕ್ತಾವನು ನಮ್ಮಣ್ಣು, ಇಲ್ಲ ಸಿಕ್ಕಿಲ್ಲ. ಓ, ಅವಳು ಬರ್ದಿಲ್ಲ ಅಂದ್ರೆ ನಿಮ್ಮ ಅಣ್ಣ ಮದ್ವೆನೇ ಆಗಲ್ಲಂತ? ಇಲ್ಲತ್ತೆ, ಆಗಲ್ಲಂತೆ ನಮ್ಮಣ್ಣು.
ಅವಳು ಸೀತಾ ಸಿಕ್ಕಿದ್ರೆ ಮದುವೆ ಆಗ್ತೀನಿ, ಇಲ್ಲಾಂದ್ರೆ ಆಗಲ್ಲ ಅಂತ ಅವನು. ಅಲ್ಲೇ ಅವಳು ಬದುಕವಳೋ ಸತ್ತವಳೋ ಇಲ್ಲ ಯಾರ್ಕನ ಕೊಟ್ಟು ಮದುವೆ ಮಾಡಿರ್ತಾರೇನೋ. ಇಷ್ಟೊತ್ತಿಗೆ ಮೂರು ಮಕ್ಕಳು ನಾಲ್ಕು ಮಕ್ಕಳು ತಾಯಿ ಆಗಿರ್ತಾಳೆ. ಅವಳು ಕರ್ಕೊಂಬಂದು ನಿಮ್ಮ ಸಂಸಾರ ಮಾಡ್ತಾನಾ? ಹೌದಾ? ಹಂಗಾದ್ರೆ ಮದುವೆ ಆಗೋಗಿರ್ತದತ್ತೆ? ಹ್ಞೂ ಆಗೋಗ್ತೀರಿ ಇನ್ನೇನು. ಆದರೂ ನಮ್ಮ ಅಣ್ಣ ಕೇಳ್ತಾ ಇಲ್ಲ ಅತ್ತೆ. ಹ್ಞೂ ನಾನು ಸೀತಾಕೋಸ್ಕರನೇ ಕಾಯ್ತೀನಿ ಅಂತಾನೆ. ಓ ಹಂಗಾದ್ರೆ ಮದುವೆ ಆಗಿ ನಾಲ್ಕು ಮಕ್ಕಳಾಗಿದ್ರು ಆ ಗಂಡನ ಸಮೇತ ಅವಳು ಕರ್ಕೊಂಬಂದು ಮನೆಗೆ ಇಕ್ಕಂತಾನೇನೋ? ಹಾಂ, ಏನ್ರನ ಗಂಡನ ನಾಲ್ಕು ಜನ ಮಕ್ಕಳನ್ನ? ಒಂದು ಕೆಲಸ ಮಾಡು. ಹೇಳತ್ತೆ. ನಾಳೆ ಹೋಗಿ, ಹಾಂ ನಾಳೆ ಆಲೂಗಡ್ಡೆ ಒಗಿದಿದ್ರು ಪರವಾಗಿಲ್ಲ, ಹೋಗ್ಬಿಟ್ಟು ರಾಣಿನ ಮದುವೆ ಮಾಡ್ಕಂತ ನಿಮ್ಮ ಅಣ್ಣ ಕೇಳು. ಇಲ್ಲ ಅತ್ತೆ, ಇದಾಗದ ಮಾತು, ಇದಾಗದ ಮಾತು ನಮ್ಮ ಅಣ್ಣ ಒಪ್ಪಲ್ಲ. ಹ್ಞೂ ನಮ್ಮಮ್ಮನು ಎಂತೆಂಥವ್ರನ್ನ ತೋರಿಸಿದ್ಲು, ಅತ್ಲು ಸುರಿದ್ಲು, ಊಟ ಬಿಟ್ಲು. ನಮ್ಮ ಅಣ್ಣ ಆದರೂ ಒಪ್ಪಿಲ್ಲ ಅತ್ತೆ. ಇದಾಗದ ಮಾತತ್ತೆ. ನಾನು ಹೋಗಿ ನಮ್ಮ ಅಣ್ಣನ ಕೇಳ್ಬಿಟ್ಟು ಮನ್ಸಿಗೆ ನೋವು ಮಾಡಲ್ಲ. ಅಲ್ಲೇ ಸುಮಿ, ಎಲ್ಲೋ ಇರೋಳ್ನ ಕಾಯ್ಕೊಂಡು ಕೂತ್ಕೊಂಡಿದ್ರೆ ಆತದ? ಹಾಂ ನಮ್ಮ ಅಮ್ಮನ ಹೇಳ್ದಂಗೆ ಅವಳಿಗೆ ನಾಲ್ಕು ಮಕ್ಕಳಾಗಿದ್ರೆ ಇಲ್ಲಿ ಮಕ್ಕಳ ಸಮೇತ ಗಂಡನೂ ಕರ್ಕೊಂಬಂದು ಸಾಕ್ತಾನೆ ನಿಮ್ಮ ಅಣ್ಣ? ಹಾಂ ಇಲ್ಲ ರಾಣಿ, ನಾನು ಕೇಳಲ್ಲ. ನಮ್ಮ ಅಣ್ಣ ಬೇಜಾರು ಮಾಡ್ಕೊಂತಾನೆ. ನೀವಿಷ್ಟು ಮಾತಾಡೋದು ನಮ್ಮ ಅಣ್ಣ ಹತ್ರ ಮಾತಾಡಿದ್ರೆ ನಮ್ಮ ಅಣ್ಣ ಮನ್ಸಿಗೆ ಬೇಜಾರು ಮಾಡ್ಕೊಂತಾನೆ. ನಮ್ಮ ಅಣ್ಣ ಮನ್ಸಿಗೆ ಬೇಜಾರು ಮಾಡೋಕೆ ನಂಗೆ ಇಷ್ಟ ಇಲ್ಲ. ಏಯ್ ಬಾಯಿ ಮುಚ್ಕೊಂಡಿರ್ಬೇಕು, ನಾನು ಹೇಳ್ದಷ್ಟು ಕೇಳಬೇಕು. ಹೋಗಿ ನಿಮ್ಮ ಅಣ್ಣನ ರಾಣಿನ ಮದುವೆ ಮಾಡ್ಕಂತೇಳು, ಆಯ್ತಾ? ನಾಳೆ ಬೆಳಗ್ಗೆ ಒತ್ತುಡ್ತಾನೆ ಊರ್ಕೋಗು, ಕೇಳು ನಿಮ್ಮ ಅಣ್ಣನ. ಎಲ್ಲೋ ಮನೆ ಪಕ್ಕದಾಗಿದ್ರೆ ಮಾಡ್ಕೊಂತಾನೆ ಅನ್ಬೋದು, ಎಲ್ಲೋ ಇರೊಳಗೆ ಅಪ್ಪನ ಕಾಯ್ಕೊಂಡು ಕೂತ್ಕೊಂಡ್ರೆ ಆತದ? ಮಾತಾಡೆ, ಅದೇ ಹಂಗೆ ನಿಂತಿದ್ಯಾ? ಹ್ಞೂ ಇಲ್ಲ ಅತ್ತೆ, ನಂಗೆ ಮನ್ಸಿಲ್ಲ, ನಾನು ಕೇಳಲ್ಲ. ನೋಡೋ, ನಾನು ಹೇಳ್ದಂಗೆ ಕೇಳಂಗಿದ್ರೆ ಈ ಮನೆಗೆ ಜಾಗ ಇಲ್ಲ ಅಂತಂದ್ರೆ ಜಾಗ ಖಾಲಿ ಮಾಡ್ತಾ ಇರ್ಬೇಕು ನೀನು. ಅದೇ ಅದೇ ಅಮ್ಮ, ಜಾಗ ಖಾಲಿ ಮಾಡ್ತಾ ಇರ್ಬೇಕು. ಮಾತಾಡೆ, ಅದೇ ಹಂಗೆ ಮೂಗ್ ಬಸ್ವಿ ಹಂಗೆ ಹಂಗೆ ನಿಂತಿದ್ಯಾ? ನಾಳೆ ನಿಮ್ಗೆ ಹೋಗಿ ನಿಮ್ಮ ಅಣ್ಣನ ಕೇಳ್ತೀಯಾ ಇಲ್ಲ ಜಾಗ ಖಾಲಿ ಮಾಡ್ತೀಯಾ? ಅತ್ತೆ, ನಮ್ಮ ಅಮ್ಮನ ಇವಾಗಲೇ ನಮ್ಮ ಅಣ್ಣ ಮದುವೆ ಆಗಿಲ್ಲ ಅಂತ ಮನ್ಸಿಗೆ ಬೇಜಾರು ಮಾಡ್ಕೊಂಡವಳೆ. ನಾನು ಹೋಗಿ ಅಲ್ಲೇ ಇದ್ರೆ ನಮ್ಮ ಅಮ್ಮನ ಅಷ್ಟೇ ಇನ್ನ ಕೂತಿತ್ತವೆ ಪ್ರಾಣ ಬಿಟ್ಬಿಡ್ತಾಳೆ. ಅದೆಲ್ಲ ಕತೆ ಇಲ್ಲೇ ಹೇಳ್ಬೇಡ, ಆಯ್ತಾ? ನಾಳೆ ಬೆಳಗ್ಗೆ ಒತ್ತುಡ್ತಾನೆ ಎಲ್ಲ ಕೆಲಸ ಮಾಡಿ, ಹಾಂ ಒಂದು ತಪ್ಪಲೆ ತುಂಬ ಸಾರು ಮಾಡಿಕೆ ಅನ್ನ ಇಟ್ಟು ಎಲ್ಲ ಮಾಡಿಕ್ಬಿಟ್ಟು ಹೋಗ್ಬೇಕು, ಕೇಳ್ಕೊಂಡ್ ಬರಬೇಕು. ಅದೇನು ಮಾಡ್ತೀಯೋ ಏನು ಬಿಡ್ತೀಯೋ ಅದೆಲ್ಲ ತಿಳಿದು ನಿಮ್ಮ ಅಣ್ಣ ಒಪ್ಪೇಬೇಕು. ನೋಡ್ದಮ್ಮ ಅವಳು ಎಷ್ಟು ಮಾತಾಡ್ತಾಳೆ ನಿಮ್ಗೆ ಎದುರು ಮಾತಾಡ್ತಾಳೆ ಮಾತಾಡ್ತಾಳೆ, ತೆಗೆದೇಡು ಕಪಾಳಕ್ಕೆ ಕೊಟ್ರೆ. ಲೇ ಹ್ಞೂ ಸರಿ ಅತ್ತೆ, ಕೇಳ್ಕೊಂಬರ್ತೀನಿ. ಅಮ್ಮ ಕೇಳ್ಕೊಂಬರ್ತಾಳೆ ಅಂತೀಯ? ನೋಡೋಣ ನೀರೇ, ಅವನು ಒಪ್ಪಲ್ಲ ಅವನು. ಹ್ಞೂ ಅಮ್ಮ ಒಪ್ಸು ಅಂತ ಹೇಳಮ್ಮ. ಹಾಂ ಒಪ್ಸ್ಬಿಟ್ಟು ಬಾ ಅಂತ ಹೇಳು, ಇಲ್ಲಾಂದ್ರೆ ಮನೆಗೆ ಬರ್ಸ್ಕೊಂಬೇಡ ಇವಳನ್ನ. ಮಾಡ್ತೀನಿ ಮಾಡ್ತೀನಿ ರೀ ಇವಳ್ಕ ಸುಪ್ನತಿಕ. ಒಪ್ಕೊಂಡಿರ ಏನು ಮಾಡ್ತಾನೆ ತಕಳೆ, ನನ್ನ ತಂಗಿ ಭಾಳ ಹಾಳಾಗ್ತದೆ ಅಂತ ಒಪ್ಕೊಂತಾನೆ. ಹ್ಞೂ ಎಲ್ಲೋ ಇರೋನ್ ಕೊಪ್ ಕಾಯ್ಕೊಂಡು ಕೂತ್ಕೊಳ್ಳೋದಲ್ಲ. ಅವಳು ಯಾತೋದ್ಲ, ಯಾವನಿಂದ ಹೋದ್ಲ, ಏನಾದ್ಲ ಯಾರು ತಿಳಿದ? ಅಲ್ಲ ನೋಡಮ್ಮ, ಎಷ್ಟು ವರ್ಷದಿಂದ ಕಾಯ್ತಾವನೆ. ಹಾಂ ಚಿಕ್ಕ ಮಕ್ಕಳಾಗಿ ಮದುವೆ ಆಗಿರೋದು ಇಂದ ಗಂಟ ಕಾಯ್ತಾವ್ ನೋಡು. ಅವಳೇ ನಿನ್ನ ಬದುಕಿರ್ತಾಳ? ಅದೇ ಹೇಳು ಮುಖ್ಯವಾಗಿ.
ಅಮ್ಮ
ಏನ?
ಐವತ್ತು ರೂಪಾಯಿ ಕಾಸು ಕೊಡು. ಹ್ಞೂ
ಏನಕ್ಕೆ ಐವತ್ತು ರೂಪಾಯಿ ಕಾಸು?
ನೀನು ಕಾಸು ಕೊಟ್ಟ ಸರಿ, ಆಗಿಲ್ಲ ಅಂದರೆ ನಾನು ತೋಟದಕ್ಕೆ ಹೋಗೋದೇ ಇಲ್ಲ ನೋಡ್ಕ.
ಬೀಳ್ತಾವ ನೀನು ಕೇಟ್ಲ.
ಕೊಡ್ತೀಯ ಕೊಡಲ್ಲ ಇವಾಗ ನೀನ?
ಕೊಡಲ್ಲ ಅಂದ್ರೆ ಕೊಡಲ್ಲ. ನಾಳೆ ಅವಳು ಸುಮ್ಕೆ ಸುಮ್ಮನೆ ಊಟದ ಮನ್ ಕೂತಾವಳೆ, ಅವಳ ಜೊತೆ ಊರ್ಕೋಗು. ಊರ್ಕೋಗ್ಬಿಟ್ಟು ಆ ರಾಣಿನ ಆ ರಾಮನ್ಕ ನಿಮ್ಮ ಬಾವನ್ಕ ಮದುವೆ ಮಾಡ್ಕಂತ ಹೇಳಿ ಒಪ್ಸು. ಮನೆಗೆ ಗಂಡು ಮಗು ಇದೆ, ನಿನಗೆ ಜವಾಬ್ದಾರಿ ಬೇಡ.
ಏ ರಾಮನ್ ಕ ರಾಣಿನೆಲ್ಲ ಮದುವೆ ಮಾಡೋದು ನೀನೊಂದು ಕೂಬೆ, ಸೀತೆನ ಮದುವೆ ಆಗೋದು ರಾಮನ. ನಿಂಗೇನು ಅಷ್ಟು ಮಾತ್ರ ತಿಳಿಯಲ್ಲ?
ಸೀತಾರಾಮ ಕಲ್ಯಾಣ. ಹ್ಞೂ, ಇವಳನ್ನ ರಾಣಿನ ಮದುವೆ ಆತನ ರಾಮನ?
ಬೀಳ್ತಾ ನಿನ್ ಕೇಟಗ್ ಈ ಕಡೆಯಿಂದ ಕೊಟ್ಟರೆ ಹೆಂಗಿರ್ಬೇಕಾ?
ಲೇ ಸುಮಿ, ಸುಮಿ,
ಹ್ಞೂ, ಏನು ಹೇಳು?
ನಂಗೆ ಐವತ್ತು ರೂಪಾಯಿ ಕಾಸು ಕೊಡು.
ನನ್ನ ಹತ್ರ ಇಲ್ಲ, ಅದು ನಿಮ್ಮ ಅಮ್ಮನ ಹತ್ರ ಹೋಗಿ ಕೇಳಿಸ್ಕೋಗು.
ಏ, ಮನೆ ಕೊಂಡು ತಂದ್ಕೊಡಿಲ್ಲ ನನಗೆ ಕಾಸು, ಆದರೂ ಕೊಡುವ, ತಿರ್ಗಾ ತಂದ್ಕೊಡ್ತೀನಿ ಕೊಡುವ.
ಅಲ್ಲೇ ಸಾಸಿವೆ ಡಬ್ಬದ ಇಕ್ಕಿದ್ದೀನಿ, ಎತ್ಕೋಗು. ಐವತ್ತು ರೂಪಾಯಿ ಎತ್ಕೊ, ಅಷ್ಟೇ ಇರೋದು.
ಹ್ಞೂ ಸರಿ ಬಿಡು.
ನೋಡ್ದೆ ನಮ್ಮ ಅಣ್ಣ ಹೆಂಗಂತಾನೆ?
ಮುಂದುವರಿಯುವುದು.